ಪುಣ್ಯ ದಿವಸ. ಅವರು ನಮ್ಮ ದೇಶದ ಒಂದು ಮಾಜಿ ಪ್ರಧಾನಿ ಒಂದು ರಾಜೀವ್ ಗಾಂಧೀಜಿ ಅವರು ಮರಣ ಆದಮೇಲೆ ಪ್ರತಿ ವರ್ಷವೂ ಕೂಡ ಎರಡು ಬಾರಿ ರಾಜೀವ್ ಗಾಂಧಿ ಜ್ಯೋತಿ ಕೂಡ ತಗೊಂಡು ಹೋಗ್ತಾ ಇದ್ವಿ. ಅದು ಕಾರಣ ಬಂದು ಉಗ್ರವಾದಿಗಳು ಇರಬಾರ್ದು ಅನ್ನೋ ಒಂದು ಸಂದೇಶ ಇಡೀ ದೇಶಕ್ಕೆ ಕೊಡಬೇಕು ಅಂದ್ಬಿಟ್ಟು ಇವತ್ತು ಅದೇ ನಿಟ್ಟಿನಲ್ಲಿ ಕೆಪಿಸಿಸಿಯಲ್ಲಿ ಇವತ್ತು ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಜಿ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಡೀತು. ಅದೇ ಸಂದೇಶ ಇಡೀ ದೇಶಕ್ಕೆ ಇವತ್ತು ತಲುಪಬೇಕಾಗಿದೆ. ಇವತ್ತು ಕೂಡ ಏನು ಪೆಲ್ಗಾಮಲ್ಲಿ ಈ ಒಂದು ಉಗ್ರಗಾಮಿಗಳಿಂದ ದಾಳಿಯಾಗಿದೆ, ಅದು ಎಲ್ಲಿ ಕೂಡ ಅದು ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದಾನೇ ಅದು ಅವತ್ತಿಂದ ಈ ಜ್ಯೋತಿ ಕೂಡ ನಡೀತಾ ಇದೆ. ಬಟ್ ಇವತ್ತು ಎಲ್ಲೋ ಒಂದು ಕಡೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿ ಒಂದು ಇದು ಆಗಿದೆ. ಇವತ್ತು ನಮ್ಮ ದಿವಂಗತ ರಾಜೀವ್ ಗಾಂಧೀಜಿ ಅವರಿಂದ ಯುವಕರು ನೆನೆಸ್ಕೋಬೇಕು. ಇವತ್ತೇನಾದರೂ 18 ವಯಸ್ಸಿಗೆ ಅವರಿಗೆ ಓಟ್ ಒಂದು ಅಧಿಕಾರ ಸಿಕ್ಕದಂತೆ ಅದು ರಾಜೀವ್ ಗಾಂಧೀಜಿ ಅವರಿಂದ. ಮತ್ತು ಅದೇ ರೀತಿಯಲ್ಲಿ ಏನು ಮೊಬೈಲ್ ಫೋನ್ ಇದೆ ಮತ್ತು ಏನಿವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿರ್ಬೋದು, ನಮ್ಮ ದೇಶದಲ್ಲಿರ್ಬೋದು, ಟೆಕ್ ಪಾರ್ಕ್ಗಳು, ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಂದ್ರೆ ಅದು ರಾಜೀವ್ ಗಾಂಧಿ ಅಂದ್ಬಿಟ್ಟು ಇವತ್ತು ನಾವೆಲ್ಲ ನೆನೆಸ್ಕೋಬೇಕಾಗಿದೆ. ನಮಸ್ಕಾರ.